ಇದ್ಯಾವ್ದ್ಲಿ ಇದು ಕುಂತ್ಬಿಟ್ಟತ್ತಲ್ಲ ಗೂಟ ಹೊಡ್ಕಂಡ ಆರಾಮಾಗಿ. ನಾನು ಅಲ್ಲೇ ಮಕ್ಕೋಬೇಕು. ಇದೇನು ಎದ್ದು ಕಾಣೋದು ಬಿಡು ಎಲ್ಲು. ಯವ್ವ, ನೀ ಹೋಗಿ ಎದ್ದು ಹೋಗತ್ತಗಂತಂದು ಹೇಳಿ ಹೋಗು, ಎದ್ದು ಹೋಗುತ್ತ. ಹಾ, ನನಗೂ ಹಂಗ ಅನ್ಸಕತೈತಿ. ಈಕೇನು ಎದ್ದು ಎಲ್ಲೂ ಹೊಕ್ಕಿದ್ದಂಗಿಲ್ಲ ಈಕೆ. ನಾನೆಲ್ಲಿ ಮುಕ್ಕೋಬೇಕಾಗಿದ್ದಿತ್ತ? ಮೊದ್ಲ ನೆಲ ನಾವು ಜುಣ್ ಜುಣ್ ಅಂತವು. ನನಗೆ ನೋಡಿದ್ರೆ ಕಾಯಿಲೆ, ಈಕಿ ನೋಡಿದ್ರೆ ನಿಮ್ಮ ಅತ್ತಿ ಆಕಿಗೆ ಆಕಿ ಮಗ್ಗ ಬಿಟ್ಟು ಕೊಟ್ಬಿಟ್ಟ ಒಳಗದನ್ನ ಆ ಕಾಟನ. ನಾನೆಲ್ಲಿ ಮಕ್ಕೊಳ್ಳಿಲ್ಲ ಮನ್ಸಿಲ್ದಾರ್ದ. ಯವ್ವ ತಾಯಿ, ಒಂದಿಟ ಇತ್ಲ ಬಂದು ಕುಂದ್ರ, ನಾನೊಂದಿಟ್ಟು ಅಡ್ಡಕ್ಕಿನಲ್ಲಿ. ಹೌದಾ? ಅಡ್ಡಗಂಗಿದ್ರಲ್ಲೆಲ್ಲ ಚಾಪೆ ಇಸ್ಕೊಂಡು ಅಡ್ಡಾಗ್ರಿ. ನನಗೆ ಕೆಳಗ್ ಕುಂತ ರೂಢಿ ಇಲ್ಲ ನನಗ. ನಾವೆಲ್ಲ ಕುರ್ಚೆ ಕುರ್ಚೆ ಅದು ನಮ್ಮ ಮನ್ಯಾಗ. ಕುರ್ಚೆ ಮ್ಯಾಗ ಕುಂತ ರೂಢಿ ಐತ್ ನನಗ. ನನಗೂ ನಿದ್ದೆ ಮಾತಿ, ನಾನು ಅಡ್ಡಕ್ಕಿನಿ. ನಾನು ತಲೆ ತಿನ್ಬೇಡ್ರಿ, ಹೋರತ್ತಾಗ. ನೋಡ್ರಿ ಅಮ್ಮಾರ, ಚಂದಾಗ ಹೇಳಕತ್ತೀವಿ, ಕೇಳಿಸ್ಕರಿ. ನಮ್ಮವ್ವ ಮೊದ್ಲ ಅಸ್ತಮ ಇದ್ದ ಕೇಕಿಗೆ ಗುರ್ಲು ರೋಗ ಐತಿ, ತಂಪಾಗಿ ಬರೋದಿಲ್ಲ. ನೀವು ಹಿಂಗೆಲ್ಲ ಮಾಡಿದ್ರೆ ಬಗೆಹರಿಯಲ್ಲ ನೋಡ್ರಿ. ಅಯ್ಯೋ ಒಂಡ್ರಗಣ್ಣಕ್ಕೆ, ನಿನಗೆ ಹೆಸರು ಹೇಳ್ಬೇಕಾ? ನನ್ ಸುದ್ದಿ ಬರ್ಬೇಡ ಅಂತಂದ ಒಮ್ಮೆ ಹೇಳತ್ತಿಲ್ಲ ನೋಡ, ಹೇಳಕತ್ತೀನಿ ಕೇಳ. ನಿಮ್ಮ ಅವ್ಗ ಏನಾರ ಯಾಕ ಇರವಲ್ದಕ್ಕ. ನಾನೇನಕ್ಕಿ ನೀನ್ ನೆಲದ ಮೇಲೆ ಮಕ್ಕೋ ಅಂತ ಹೇಳಕತ್ತಿಲ್ಲಲ್ಲ, ಚಂದಾಗ ಹಾಸ್ಕೊಂಡ್ ಮಕ್ಕೋ ಅಂತ ಹೇಳಕತ್ತೀನಿ. ಇಲ್ಲೇ ಮಕ್ಕೋಬೇಕಂತ ಏನೈತಿ ನೋಡವ್ವ? ನನಗ ಕೆಳಗ್ ಕುಂತ್ರಿ ಎದ್ದ ಮ್ಯಾಗ ಎದ್ದಳಕ್ ಬರುದಿಲ್ಲ ನನಗೆಲ್ಲ. ಅವೆಲ್ಲ ನಂಗೆ ರೂಢಿ ಇಲ್ಲ. ನಿಮ್ಮವ್ವ ಅದ್ರ ಹಳ್ಳ್ಯಾಗಿದ್ದ ಕೀಕಿಗೆಲ್ಲ ರೂಢಿ ಇರ್ತಾ, ಅದನ್ನ ಮಾಡ್ರಿ ಇಬ್ರು.
ಏನದು ಗಲಾಟಿ?
ಹಾ ಮಾವ, ನೀ ಬಂದಿ ಚಲೋ ಆತ್ ಬಾ. ನೋಡ್ಲ ನಾಗೆ, ನಾ ಹೇಳಕತ್ತೀನಿ, ನಾ ಒಂದಿಟ್ ಮಕ್ಕೋಬೇಕು. ಮೊದ್ಲ ನನಗ ನಾನು ಕಾಯಿಲೆ ಕಸಾಲ ಇದ್ದಾಕಿ, ನನಗೆ ಆರಾಮಿಲ್ಲ, ಮೈಯಾಗ ಸುಖ ಇಲ್ಲ, ನಾನು ಮ್ಯಾ ಮಕ್ಕೋತೀನಿ, ನಂಗೆ ತಣ್ಣಗೆ ಆಗಿ ಬರೋದಿಲ್ಲ ಅಂದ್ರ ಕೇಳುವಳ್ಳಿ ಮುದುಕಿ, ಎದ್ದು ಬರ್ವಳ್ಳ.
ಅತ್ತಿ, ನಂಗಂಕರು ಗೊತ್ತಿಲ್ಲ, ನೀ ಭಾಳ ಮಾಡಿ ಆ ಮಂಚದ ಮ್ಯಾಗ ಯಾವಾಗ್ಲೂ ಮಲಗ್ತಿದ್ದೇನಲ್ಲ?
ಹ್ಞೂನ್ಲಾ, ಇದ ಮಂಚದ ಮ್ಯಾಗ ಮಕ್ಕಂತೀನಿ ನಾನು. ನನ್ನ ಮಗಳು ನಾನು ನಿನ್ ಮದುವೆಕಿನ್ನ ಮುಂಚೆಗೆ ಇದ ಮಂಚದ ಮ್ಯಾಗ ಮಕ್ಕೋತಿದ್ದೆ. ನಿನ್ ಮದುವೆ ಆದ್ಮ್ಯಾಗ ನೀನು ನಿನ್ ಹೆಂಡತಿ ಕೋಣೆ ಮಕ್ಕಂತಿದ್ದೆ ಯಪ್ಪ. ಈಗ ನೋಡಿದ್ರೆ ಹಿಂಗಾಗಿ ಹಣೆ ಬರ. ರೀ, ಅವ್ರ ಮಾತೆಲ್ಲ ನಂಬಕ್ ಹೋಗ್ಬೇಡ್ರಿ ನೀವು. ಏನ್ ನಂಬಾರ್ದ ಊರ್ ಬಿಡಾಡಿ, ನೀ ಯಾಕೆ ಇಲ್ಲಿ ಬಂದಿದಿ? ಆ ಏನ್ ನಂಬಾರ್ದವ್ರು? ಅಲ್ರಿ, ನಂಗೆ ಗೊತ್ತಿಲ್ಲ. ನೀವು ನನ್ನ ಜೊತೆಗೆ ನನ್ನ ಮಗನ ಜೊತೆಗೆ ಇರಕ ಇಷ್ಟಪಡ್ತಿದ್ರಿ. ನನಗನ್ಸೋ ಪ್ರಕಾರ ನೀವು ಈ ಸಣ್ಣ ಹುಡುಗಿ ಜೊತೆಗೆ ಸಂಸಾರ ಮಾಡಿಲ್ಲ ಅನ್ಸತ್ತ. ಸುಳ್ಳು ಹೇಳ್ತಾರೆ ಇವರು. ನೀನೇನ್ ಬಂದ್ ನೋಡಕ್ ಬಂದಿದ್ದೇನೆ? ನೀನೇನ್ ಬಂದ್ ನೋಡಕ್ ಬಂದಿದ್ದಿ? ನಾನೇನ್ ನೋಡಕ್ ಬಂದಿರ್ಲಿಲ್ಲವ, ಆದ್ರ ಗೊತ್ತಾಗತ್ತ ನನ್ನ ಗಂಡಗ ಯಾರ ಮ್ಯಾಗ ಇಷ್ಟ ಇತ್ತು, ಯಾರ ಮ್ಯಾಗ ಇಷ್ಟ ಇಲ್ಲ ಅಂತಂದು. ನಿನ್ ಬಗ್ಗೆ ಒಂದ್ ರಾಶಿ ಹೇಳ್ತಿದ್ದ, ನಂಗೆ ಇಷ್ಟ ಇರ್ಲಿಲ್ಲ, ಮದ್ವೆ ಮಾಡ್ಯಾರ ಬಲವಂತವಾಗಿ ಅಂತಂದು. ಅದಕ್ಕ ಗೊತ್ತ ನಂಗ.
ಅದೇನ ಖರೆ ಸಾವಿತ್ರಿ, ನನಗೆ ಈಗಲೂ ಈಕಿನ ಕಂಡ್ರೆ ಇಷ್ಟ ಇಲ್ಲ. ನಂಗೆ ಆ ಮಕನ ನನಗ ನೋಡಕ್ ಆಗೋಲ್ದಾಗೈತಿ. ಆ ಹಲ್ಲುಬ್ಬು, ಆ ದೊಡ್ಡ ದೊಡ್ಡ ಕಣ್ಣು, ಆ ಒಂಡ್ರಗಣ್ಣು, ಆ ದೊಡ್ಡ ಮೂಗು ಎಲ್ಲ ಸಾಮ್ದು ಏಕ.
<laughs> ಜಾಸ್ತಿ ಹಲ್ ಕಿಸಿಬೇಡ. ಏನ ನೀನು 2 ದಿನ ಬರ್ತಿದ್ದ ಅಂತ ಸುಳ್ಳು ಹೇಳ್ತೀಯಲ್ಲ, ನನಗ್ ಗೊತ್ತಿರಂಗ ಮಾವ ಸರಿ ತಕ್ಕನ್ಬಿಟ್ಟು ಎಲ್ಲೂ ಹೋಗೇ ಇಲ್ಲ, ನಿನ್ ಹತ್ರಕ್ಕೂ ಏನು ಬಂದಿಲ್ಲ. ನೀನು ಏನ್ ಬಹಳ ಅಂದಗಾಗತ್ತಿಯಲ್ಲ, ಜಾಸ್ತಿ ಉರಿಬೇಡ, ಉರ್ದಾರು ಮಣ್ಣಾಗ ಹೋಗ್ಯಾರ.
ಹೋಗ್ಲಿ ಬಿಡು, ಈಗ ಯಾರೂ ಜಗಳ ಮಾಡ್ಬೇಡ್ರಿ. ಈಗ ಮತ್ತೆ ನೀವು ಜಗಳ ಮಾಡಿದ್ರೆ ನಾ ಇಲ್ಲಿದ್ದ ಹೋಗ್ಬಿಡ್ತೀನಿ ಅಷ್ಟೇ.
ಅದಕ್ಕರಿ ನಾ ಹೇಳಿದ್ದು, ಇವರು ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ತೆಗಿತಾರ. ಬರ್ರಿ ಹೋಗೋಣ. ಮಾಮ, ಏನ್ ಮಾಮ ಇದು?
ನೋಡವ್ವ, ಮತ್ತೆ ಹಿಂಗೆ ಜಗಳ ಮಾಡ್ಕೊಂಡು ನಿಂತ್ಕೊಂಡ್ರೆ ನಾನು ಏನು ಮಾಡ್ಲಿ? ನನಗೆ ನೋಡಿದ್ರೆ ನಾನು ಯಾರು ಅನ್ನೋದ ನನಗೆ ಇನ್ನೂ ಗೊತ್ತಾಗೋಲ್ದಾಗೈತಿ. ಅಂತದ್ರಾಗ ನೀವ ಹಿಂಗೆ ಕಿತ್ತಾಡಿದ್ರೆ ಏನಂತ ಮಾಡ್ಬೇಕು ನಾನು?
ಯಪ್ಪ, ಈ ಮುದುಕಿಗೆ ನಿನ್ ಹೆಂಡತಿ ಸ್ವಾದ್ರತೆ ಅಂತ ನೋಡಿಕಿ, ಈಕಿಗೆ ಎದ್ದು ಹೋಗಂತೇಳು, ನಮ್ಮ ಮಕ್ಕೋಬೇಕಲ್ಲಿ. ಇಲ್ಲ, ನಾನೆಲ್ಲೂ ಹೋಗಲ್ಲ, ನಾ ಮಲ್ಕೊಳ್ಳಲ್ಲ, ನಾ ಇಲ್ಲೇ ಮಕ್ಕೋತೀನಿ. ಮನಿಗ್ ಬಂದಿರೋ ನಾವು, ಮನಿಗ್ ಬಂದಿರೋ ಅತಿಥಿಗಳು ದೇವ್ರ ಸಮಾನ. ಮೊದ್ಲು ಯಾರು ಊರಿಂದ ಬಂದಿರ್ತಾರ ಅವ್ರಿಗೆ ಚಂದಾಗ ನೋಡ್ಕೊಳದ್ ಕಲೀರಿ. ನೀವು ನೀವು ಗುದ್ದಾಡ್ಬೇಡ್ರಿ, ನಿಮ್ದಾಟ ನೋಡ್ಕೊಡ್ಬೇಡ್ರಿ. ನೋಡ್ಲ ಹೆಂಗಂತೈತಿ ಇದು ಮುದುಕಿ. ಅದ್ ನಾನು ಯಾವಾಗ್ಲೂ ಇಲ್ಲೇ ಮಕ್ಕತ್ತಿದ್ನಿಲ್ಲ ನಾಗ್ಯ, ನೀನಾರು ಹೇಳು. ಅಯ್ಯೋ, ಆ ಹುಂಗ ಅವ ಯಾರನ್ನದ ಗೊತ್ತಿಲ್ಲ, ಅವನ್ ಹುಟ್ಟ ಸಾವ ಬದುಕ್ಯಾನ ಸತ್ತಾನ ಅವಂಗ ಗೊತ್ತಿಲ್ಲ ಅಂತದಾಗ ಈಕೆ ಅವ ಹೇಳ್ಬೇಕಂತ. ನೋಡಪ್ಪ ತಮ್ಮ, ನಾನಂತ್ರು ಇಲ್ಲಿ ಬಾಳ ದಿನ ಇರೋದಿಲ್ಲ. ನೀವೆಲ್ಲಿವರೆಗೂ ನೀವಿಬ್ರು ನಿನಗೆ ನೆನಪು ಬರೋದಿಲ್ಲ ಅಲ್ಲಿವರೆಗೂ ಆಟ. ಅಲ್ಲಿವರೆಗೂ ನಾ ಇದ ಮಂಚದ ಮ್ಯಾಗ ರಾತ್ರಿನೂ ಮಕ್ಕಳಕ್ಕೆ ಹಗ್ಲಿನೂ ಮಕ್ಕಳಕ್ಕೆ. ಸಾರಿ ಸೊಳ್ಳಿ.
ಅತ್ತಿ ಹೋಗ್ಲಿ ಬಿಡ್ಬೆ. ಈಗ ನೀವು ಮನೆಯಾರ ಅಂದ್ಮ್ಯಾಗ, ನೀ ಇಲ್ಲೇ ಇರ್ತಿ ಅಂದ್ಮ್ಯಾಗ ನೀ ಒಂದೀಟ್ ಅನ್ಸರ್ಸ್ಕೊಂಡು ಹೋಗು, ಅವ್ರಲ್ಲಿ ಮಕ್ಕೊಂತಾರಂತ. ಸಾವಿತ್ರಿ ಬಾ, ನಂಗೆ ಹಶು ಆಗತೈತಿ, ಊಟಕ್ಕೆ ನೀಟ್ಕೊಡು ಬಾ.
ತಡಿಯಪ್ಪ, ನಿನ್ ಹೆಂಡತಿ ಇದು ಮಾಡ್ಯಾಳ, ಸೊತಿ ಬಿಸಿ ದುಗ್ಗಿ ಮಾಡ್ಯಾಳ, ಹಾಕೊಡ್ತೇನೆ ಅನ್ನಕತ್ತಿದ್ಲ. ಈಕಿನ ಸರಿತಾ?
ಓ, ಸರಿತಾ ಅದಾಳೇನ್ರಿ ಅಡಿಗೆ ಮನ್ಯಾಗ? ಆತೋರಿ, ನಾ ಹೋಗ್ತೀನಿ. ಅಲ್ಲ, ನೀ ಎಲ್ಲಿ ಹೋಗಿದ್ರಿ ಸಾವಿತ್ರಿ?
ಅದು ನಾನು ಹಿಂಗ ಅಡ್ಡಾಡ್ಕೊಂಬರಕ್ ಹೋಗಿದ್ದೆ ಗಾಳಿಗೆ, ಯಾಕ ಕುಂತ್ ಕುಂತ್ ಬ್ಯಾಸರಾಗಿತ್ತ. ನೀವು ಉಣ್ಣಡ್ರಿ, ಹಾಕ್ಕೊಡ್ತೇನೆ. ಏನು ಬೇಕಾಗಿಲ್ಲ, ಏನು ನಾನ ಹೋಗ್ಕೊಡ್ತೀನಿ ಮಾ ಊಟಕ್ಕ. ಇಷ್ಟೊತ್ತು ನಿಂತ್ಕೊಂಡು ಅಡಿಗೆ ಮಾಡಿದ್ದ ನಾನು ಸರಿತಕ್ಕ, ಈಕಿ ಬಂದ್ಲಿಕ್ಕಿ ಈಗ ಊಟಕ್ಕೆ ಕೊಡ್ತೀನಿ ಅಂತಂದು. ಏನ್ ಹರ್ಕತ್ತಿಲ್ಲ, ಹೋಗು, ನಿಂದೇನ್ರ ಇದ್ರ ಮಾಡ್ಕೋ. ಇಟತ್ತ ಹೋಗಿದ್ದಲ್ಲ ಹರಿಗಾಡಕ್ಕ, ಗಣ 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 ಬಂಡ್ಲ ಅಡ್ಡಾಡ್ದಂಗ ಅಡ್ಡಾಡ್ಕೆ ಅಂತ ಹೋಗು. ಬಾ ಮಾವ, ನಾ ಕೊಡ್ತೀನಿ.
ನಾ ಎಲ್ಲ ಊಟ ಮಾಡ್ತೀನಿ, ನೀನೇನು ಬರೋದು ಬೇಡ.
ಯೋ ನೋಡ್ಬೆ ಮಾವ, ಹೋಗ ನಿನ್ನ ಬದ್ರ ಬಿಲ್ಲಿ ಹೋಗು. ನನಗ ನನಗೆ ಇಲ್ಲಾಗೈತಿ ನೆಲದ ಮ್ಯಾಗ ಹೆಂಗಪ್ಪ ಮುಕ್ಕೋಬೇಕು ನಾನು? ಇವ ನೋಡಿದ್ರೆ ಹಿಂಗ್ ಹೇಳಿ ಹೋದ. ಇನ್ ಕೇಳ್ತೀಯ ಈ ಮುದುಕಿ ಒಳ್ಳೆ ರಾಕ್ಷಸಿ ಕೂತ ಕೂತೈತಿ. ಯವ್ವ ಯವ್ವ. ಏನವ ಏನ ಬಾಳದ ದೊಡ್ಡದೊಂದು ಕುತಂತ್ರನ ವಿಷಯ ಅನ್ನಂಗೈತಿ. ಏನ್ ವಿಷಯ? ಏ ಮುದುಕಿ, ಇದು ನಿನಗೆ ಸಂಬಂಧ ಇಲ್ಲದೆ ಇರೋ ವಿಷಯ. ತಲಿ ಹಾಕ್ಲಾರ್ದ ಇದ್ದಿ ನೀನು ನಿನ್ ಸೊಸಿ ಇಲ್ಲಿಂದ ಜೀವಂತವಾಗಿ ಹೊಕ್ಕಿರಿ, ಇಲ್ಲ ಅದೇನಾಗುತ್ತಾ ಗೊತ್ತಿಲ್ಲ.
ನನಗೆ ಗೊತ್ತೈತ್ಲೆ, ನನಗೆ ಗೊತ್ತೈತಿ. ನಿಂದ ಎಲ್ಲ ಕಣ್ಣಿರೋದು ಅವನ ನೌಕರಿ ಮ್ಯಾಗ, ಅವನ ಆಸ್ತಿ ಮ್ಯಾಗ, ಅವ ತಂದು ಕೊಡೋ ರೊಕ್ಕದ ಮ್ಯಾಗ. ಅದಕ್ಕ ನೀನು ಇಲ್ಲೆಲ್ಲ ಆಟ ಕಟ್ಟಿಗೆ ಬಂದಿ ಅನ್ನೋದು ನಮ್ಗೆ ಗೊತ್ತೈತ್ ನನಗ. ಆದ್ರೆ ಏನ್ ಮಾಡ್ಬೇಕು, ಅದನ್ನ ಎಲ್ಲರ ಮುಂದೆ ಹೇಳಕ ನನ್ನ ಹತ್ರ ಏನು ಸಾಕ್ಷಿ ಇಲ್ಲ. ಅದ ಅದ ನನಗೀಗ ಕಷ್ಟ ಆಗಿರೋದು.
ಅಯ್ಯೋ, ಅದೇನ ಅಂತಾರಲ್ಲ ಹಂಗತ್ ನೋಡು ಮುದುಕಿ ನಿಂದ. ನೋಡ, ಅವರು ನನಗ ತಾಳಿ ಕಟ್ಟಿರೋದು ಖರೆ, ಅವ್ರ ಮಗುಗ ನಾನು ತಾಯಿಯಾಗಿರೋದು ಖರೆ. ನಮ್ಮಿಬ್ಬರ ಮಧ್ಯೆ ಬಾಂಧವ್ಯ ಚಲೋ ಇತ್ತು. ನಿನ್ ಸೊಸಿಯಿಂದನ ಎಲ್ಲ ಹಾಳಾಗಿದ್ ನೆಮ್ಮದಿ. ಏನ ಆಕಬೇಕು ಚಂದ ಇದ್ದಿಲ್ಲ ಅಂದ್ರೆ ಅವತ್ತು ಹಿಂಗತ ಇವ್ರು ರಾತ್ರಿ ರಾತ್ರಿ ಬರ್ತಿದ್ದಿಲ್ಲ, ಹಿಂಗೆ ಏಟು ಬೂತಿದ್ದಿಲ್ಲ, ಎಲ್ಲ ಚಲೋನ ಇರ್ತಿತ್ತು. ಆದ್ರೆ ನನಗಂಕರ ಆಗಿದ್ದೆಲ್ಲ ಒಳ್ಳೇದ ಬಿಡು, ಚಲೋ ಆಗೈತೆ ನನಗಂಕರು. ಆರಾಮದೀವಿ ನಾವು ಗಂಡ ಹೆಂಡ್ತಿ. ನಾನು ನಂತರ ಗೊತ್ತಿಡ್ತೇನಪ್ಪ ನನ್ನ ಗಂಡ.
ಹೋಗ್ರಿ ಹೋಗ್ರಿ, ಎಲ್ಲಾರು ಹೋಗ್ರಿ. ನಿಮ್ಮ ಅಣ್ಣನ ಬಯಲು ಮಾಡ್ಲಿಲ್ಲ ಅಂದ್ರ ನಾನು ಕಾಳವತ್ತಿನ ಅಲ್ಲ. ಸವಿತಾ.
ಅತ್ತಿ ಕರ್ದ?
ಕರ್ದೆ. ಒಂದು ನಿಮಿಷ ಬಾ ಇಲ್ಲಿ, ನನಗೊಂದು ಉಪಾಯ ಬಂದೈತಿ, ಅದ್ರಾಗ ಮಾಡೋಣ. ಈ ಸಾವಿತ್ರಿಯನ್ನ ಹೆಂಗಸಿನ ಬಣ್ಣನ ಬಯಲಾಗತ್ತಾ, ನಿಮ್ಮ ಅತ್ತಿ ಅಣ್ಣ ನಿಮ್ಮ ಅತ್ತಿ ಬಣ್ಣನ ಬಯಲಾಗತ್ತಾ, ಆಮೇಲೆ ಆಕೆದಾಳಲ್ಲ ಆಕಿ ಬೋಳ್ಗುಂಡಿ ಅಕ್ಕಿದು ಬಯಲಾಗತ್ತ. ನಿನ್ನ ಗಂಡಗ ಹಳೆ ನೆನಪಿಲ್ಲ ಅನ್ನೋದು ತಿಳ್ಕೊಂಡ ಇವ್ರು ಹೋಸ್ರು ನಮ್ಮನ್ನ ಕಾಟ ಕಾಟ ಕೊಡಕತ್ತಾರ ಇವ್ರು ನಮಗ.
ನಂಗಂತೂ ಕರೆನ ಏನು ಮಾಡ್ಬೇಕಂತ ಗೊತ್ತಿಲ್ಲತ್ತಿ. ನಂಗೆ ಈ ಮನೆಗೆ ಬರಕ ಇಷ್ಟ ಇದ್ದಿದ್ದಿಲ್ಲ. ಹೊಟ್ಟಿಗೆ ನನ್ನ ಹೊಟ್ಟೆಗಿರೋ ಕೂಸ್ ಸಂಬಂಧ ಧೈರ್ಯ ಮಾಡಿ ಇಲ್ಲಿವರೆಗೂ ಬಂದಿನತ್ತಿ.
ಆತು, ನಾ ಹೇಳ್ದಂಗೆ ನೀ ಮಾಡು, ಬಾ ಇಲ್ಲಿ. ಸಾಲಿ ಹತ್ರ ಹೋಗು. ಸಾಲಿ ಹತ್ರ ಹೋಗಿ ನೀನು ಮಾತಾಡ್ಕೊಂಡು ಬಾ, ನಾ ಹೇಳ್ತೀನಿ. ಏನ
ಹಿಂಗೆ ಮಾಡಿದ್ರ ಎಲ್ಲ ಸರಿ ಹೋಗುತ್ತಂತೀಯ?
ನೋಡು, ನಿನ್ನ ಗಂಡಗ ಹಳೆ ನೆನಪು ಅದು ತಾನಾಗೆ ಬರಬೇಕು, ಇಲ್ಲ ಆ ದೇವರು ಕಣ್ಣು ಬಿಡ್ಬೇಕು ನಮ್ಮ ಮೇಲೆ. ಅದು ಆಗವರೆಗೆ ಅಂಕ್ರೆ ನಾವು ಕೈ ಕಟ್ಕೊಂಡು ಕುಂದ್ರಕ್ಕಾಗಲ್ಲಲ್ಲ ಮನುಷ್ಯರಾದರು. ದೇವ್ರು ನಮಗೆ ತಲೆಯಾಗ ಬುದ್ಧಿ ಕೊಟ್ಟಾನಲ್ಲ, ಮತ್ತೆ ಖರ್ಚು ಮಾಡೋನು. ನನಗಂಕ್ರು ಈಕಿ ಮ್ಯಾಗಂಕ್ರು ಭಾಳ ಅನುಮಾನ ಐತಿ. ಈಕೆ ಈಕಿ ಸಾವಿತ್ರಿ, ಈಕಿ ಸತಿ ಸಾವಿತ್ರಿ ವೇಷ ಹಾಕೊಂಬಂದು ನಿಂತಿರ ದೊಡ್ಡದೊಂದು ಶೂರ್ಪನಕ್ಕಿ ಈಕಿ. ನನಗೆ ಗೊತ್ತಾಕತೈತಿ, ಏನು ಮಾಡೋಕ್ಕಾಗಲ್ಲ. ಈಗ ನಿನ್ನ ಗಂಡಗ್ ನೆನಪಿಲ್ಲ, ಯಾವ್ದು ಖರೆ ಯಾವ್ದು ನಿಜ ಅಂತಂದು ಕೇಳೋಣ ಅಂದ್ರ ಈಗ ಅದ್ರಿಂದನಲ್ಲ ಈಟಕ್ಕೊಂದ್ ರಗಳಿ.
ನೀ ಹೆಂಗಂತ ಹಿಂಗೆ ಮಾಡ್ತೀನತ್ತಿ? ನನಗೇನ ಇವ್ರ ಮ್ಯಾಗ ಪ್ರೀತಿ ಕರುಣೆ ಮಮಕಾರ ಏನೂ ಇಲ್ಲ.
ಇರ್ಲಿ ಇರ್ಲಿ, ಬೇಸರ ಮಾಡ್ಕೋಬೇಡ. ಏಟ ಆಗ್ಲಿ ನಿನ್ನ ಮಗುವಿನ ತಂದೆ. ಈಗ ನೀ ಮಾಡಿರೋದು ಖರೇನೇ ಐತಿ, ಚಲೋನ ಐತದ ನೀ ಮಾಡಿರೋದು. ಈಗ ನೀ ಬಂದು ಬಿಡು, ಅದನ್ನೆಲ್ಲ ಹೇಳಲಾರೆ ನಾನು. ಒಳ್ಳೆ ಕೆಲಸ ಅಂತೂ ಮಾಡಿದಿ. ನಾ ಏನು ಹೇಳ್ತೀನಿ ಹಂಗೆ ಕೇಳು ಅಷ್ಟ. ನಡಿ. ಸಾವಿತ್ರಿ, ಸಾವಿತ್ರಿ.
ಏನ ನನ್ನ ಯಾಕೆ ಕರೆಕತ್ತಿ?
ಅದೇನೋ ಸಾಲಾಗಿಂದ ಕರೆ ಕಳ್ಸಿದ್ರಂತ ನೋಡು, ಅದೇನೋ ಬಂದತಂತ.
ಇತ್ತ ಈಗ ಅದನ್ನೇನೋ ಓದಿ ಹೇಳಿ ಬರ್ಬೇಕಂತ ಅವ್ರ ಸಾಲಿಗೆ ಹೋಗಿ. ಅವ್ರಿಗೆ ಯಾರಿಗೂ ಓದಕ್ ಬರೋದಿಲ್ಲ ಅಂತ. ಅವ ಇದ್ದ ಇನ್ನೊಬ್ಬ ಮಾಸ್ತರ ಅವನು ಹೋಗ್ಯಾನಂತ ರಜದ ಮ್ಯಾಗ. ಮತ್ತೆ ಇವಂಗು ಹಿಂಗಾಗೈತಲ್ಲ, ಅದಕ್ಕ ಈಗ ನಾ ಕೇಳಿದೆ ನಾಗಭೂಷಣಗ, ನಿಂಗೆ ಓದಕ್ ಬರ್ತಾನ ನೋಡು, ಹೋಗ್ ಬರ್ತಿದ್ರು ಹೋಗ್ಬೇಕು ಸಾಲಿ ಹತ್ರ.
ಹಾ, ನಾನಾ? ಹಾ, ನಂಗೆ ಓದಕ್ ಬರತ್ತಾ. ಆದ್ರ ನನ್ನ ಮಗ್ಗ ಒಂದಿಷ್ಟು ಯಾಕೋ ಸುಸ್ತಾಗೈತಿ, ಅವ ಅಳಕತ್ತಾನ, ಅವ್ನ ತಣ್ಣೀರ್ ಬಟ್ಟೆ ಹಾಕೊಂಡ್ ಕೂತೀನಿ. ನಾನೇನ್ ಸಾಲಿ ಹತ್ರ ಹೋಗಲ್ಲ.
ಸಾಲಿ ಹತ್ರ ಹೋಗಲ್ಲ? ಮತ್ತೆ ಇನ್ಯಾರು ಹೋಗ್ತಾರ? ನಿನಗೆ ಓದಕ ಬರಕ್ಕೆ ಎಲ್ಲ ಬರುತ್ತೆ, ಸಾಲಿ ಕಲ್ತಕ್ಕಿಂತ ಹೇಳೋಣ. ಮತ್ತೆ ನಾಗಭೂಷಣ ಅವ ಅವ ಮಾಸ್ತರ್ ಅದ ನನ್ ಮೇಲೆ ನೀನು ಮತ್ತೆ ಸಾಲಿ ಕಲ್ತಕ್ಕಾಗಿದ್ದಕ್ಕ ತಾ ನಿನ್ನ ಮದುವೆಗೆನ, ಹೌದಿಲ್ಲ?
ಹೌದಾ? ಹಂಗೆ ಯಾವತ್ತೂ ಹೇಳಿಲ್ಲ ಅಲ್ಲಿ ಇವರು. ನಾನಿವತ್ತು ಇವ್ರು ನನ್ನ ಜೊತೆ ಮಾತಾಡಂದಾಗ ಈಕಿ ಮುಂದೆ ಏನಾರ ಹೇಳೇನ ಏನ, ಅದಕ್ಕೆ ಅಂದಿರ್ಬೇಕು. ಮತ್ತೆ ನನಗೆ ಗೊತ್ತಿಲ್ಲ ಅಂದ್ರೆ ಎಲ್ರಿಗೂ ಅನುಮಾನ ಬರುತ್ತೆ, ಗೊತ್ತಂತ ಹೇಳ್ಬಿಡ್ತೀನಿ. ಹಾ ಹಾ ಹೌದು, ಆದ್ರೆ ಹೇಳಿದ್ನಲ್ಲ ನನ್ನ ಮಗ್ ಜ್ವರ ಬಂದವು, ತಣ್ಣೀರ್ ಬಟ್ಟೆ ಹಾಕಕತ್ತೀನಿ, ನಾ ಹೋಗಕ್ಕಾಗಲ್ಲ ಅಷ್ಟ. ಬೇಕಾದ್ರೆ ನಿನ್ ಸೊಸಿ ಅದಾಳಲ್ಲ, ಕಳಸಕ್ಕಿನ ಹೋಯ್ ಬರ್ತಾಳ.
ಆತ್ ಬಿಡು, ನಾಗಭೂಷಣನ ಕಲಿಸ್ತೀನಿ. ನಾಗು, ಯಪ್ಪ ಮಗನ.
ಮಗನೇ ಅಂತ.
ಹೋಗ್ ಹೋಗು, ನೀ ತೋಡಿರ ಕೆಡ್ಡಕ್ಕ ನಿನ್ನನ್ನ ಬೆಳೆಸ್ಲಿಲ್ಲ ನೋಡ್ತೀರಂತೆ ನೀನು. ಸರಿತಾ, ಸರಿತಾ, ನೀ ಹೋಗು, ಆಕೆ ಹೋಗ್ಯಾಳ. ನಾ ಹೇಳ್ದಂಗೆ ಮಾಡು. ಬಂದ್ಮ್ಯಾಗ ನಾ ಏನು ಹೇಳ್ಬೇಕಂತ ಹೇಳಿನಲ್ಲ, ಅದನ್ನ ಹೇಳು ಏನು?
ಸರಿ ಅತ್ತಿ.